ಅಲ್ಲಿ ಮೂವತ್ತು ರೂಪಾಯಿ ಅನ್ನ ತಿನ್ನೋಕೆ ಕಾಸಿಲ್ಲ ಅಪ್ಪನ ಹತ್ರ, ಹೊಸಿ ಹೊಟ್ಟೆ ಉರಿಯೋಕ್ಕಿಲ್ಲ ನನಗೆ. ಆ ಡೆಲಿವರಿ ಆದಂಥ ಸಂದರ್ಭದಲ್ಲಿ ಮಗುಗೆ ಪೌಡ್ರು ತಂದು ಕೊಡೋಕ್ಕೆ ಹೇಳ್ದಾಗ್ಲೂ ಕೂಡ ನನ್ನ ಹತ್ರ ಕಾಸಿಲ್ಲ. ಈಗ ಅವನಿಗೆ ಸದ್ಯಕ್ಕೆ ಅನ್ನ ಉಣ್ಣೋಕ್ಕೂ ಕಾಸಿರಲಿಲ್ಲ, ಊಟ ತಿನ್ನಿಕ್ಕೂ ಇಲ್ಲ ಅಂತಂದಾಗ ಅಲ್ಲಿ ಮೂವತ್ತು ರೂಪಾಯಿ ಕೊಟ್ಟು ಮಲಗೋದಾದ್ರೆ ಹೆಂಗೈತೆ? ಪೇಷಂಟ್ ಆಗೋದಲ್ದಲ್ಲ ನಾವುಗಳು ಪೇಷಂಟ್ ಆಗ್ತೀವಿ. ಏನಾಗಿತ್ತು ಅನ್ನೋದು ಗೊತ್ತಿಲ್ಲ. ಮತ್ತು ಅವರು ಗುರುವಾರ ನೈಟ್ ಬಂದಿದ್ದು ಡೆಲಿವರಿಗೆ ಅಂತೇಳಿ ಬಂದರು. ಡೆಲಿವರಿಗೆ ಅಂತೇಳಿ ಬಂದವರು ಅವ್ರಿಗೆ ಪಾಪುನೂ ಆಯಿತು, ಶುಕ್ರವಾರ ಏನೋ ಪಾಪು ಆಗೈತೆ. ಅವ್ರ ಮನೆಯವರು I C ಯುನಲ್ಲಿದ್ದಾರೆ. ಮತ್ತು ಪಾಪು ಏನೋ ಈಚೆ ಕಡೆಗೆ ಆರೋಗ್ಯವಾಗಿ ಐತೆ ಅಂತೇಳಿ ಕೊಟ್ಟಿದ್ದರು. ನಂತರ ಇವ್ರಿಗೆ ಊಟ ತಿನ್ನೋಕ್ಕೂ ಪರದಾಟ ಪಾಪ. ಯಾರೋ ಆ ಅಮ್ಮ ಯಾರೋ ಅವ್ರ ಕಡೆಯವ್ರು ಯಾರೋ ಬಂದು, ಯಾರೂ ಬಂದಿರಲಿಲ್ಲ ಅವತ್ತು ಮೂರು ರಾತ್ರಿಯಿಂದ. ಊಟ ತಿನ್ನಿಗೂ ಕಾಸಿಲ್ಲ ನನಗೆ ಅಂತ ಹೇಳ್ಕೊಂಡ್ರು. ಊಟವ ನಾ ಹಂಗಂತ ಯಾವಾಗ ಹೇಳ್ಕೊಂಡ್ರು, ನಾವೇ ನಾಲ್ಕು ದಿವಸದಿಂದ ನಾವು ಅವ್ರ ಜೊತೆಲೇ ಇದ್ವು. ಇದ್ದಾಗ ಅವ್ರು ಎಲ್ಲ ಬಿಟ್ಟು ಹೋದಾಗ ನೀನು ಇಲ್ಲೇ ಇರಪ್ಪ, ಕರೀತಾರೆ ಒಯ್ತಾರೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ಇಲ್ಲೇ ಮಲಗಿಸ್ತಿದ್ವಿ. ಅಂದ್ರೆ ಏನಪ್ಪ ಅಂದರೆ ಅಷ್ಟು ಸಂಕಷ್ಟ. ಮತ್ತು ಡೆಲಿವರಿ ಆದಂಥ ಸಂದರ್ಭದಲ್ಲಿ ಮಗುಗೆ ಪೌಡ್ರು ತಂದು ಕೊಡೋಕ್ಕೆ ಹೇಳ್ದಾಗ್ಲೂ ಕೂಡ ನನ್ನ ಹತ್ರ ಕಾಸಿಲ್ಲ, ಏನು ಕೇಳು ಕಾಸಿಲ್ಲ. ಆಗ ಡಾಕ್ಟ್ರೇ ಸಹಾಯ ಮಾಡಿದ್ರಂತೆ, ಇನ್ನೂರೈವತ್ತು ರೂಪಾಯಿ ಕೊಟ್ಟು ಹಾಲು ಪೌಡ್ರಿಗೂ ತಂದು ಕೊಟ್ಟಂತೆ. ಮತ್ತು ಇವನು ಅವರೂರಿಂದ ಕೋಟೆಗೆ ಹೋಗಿದ್ನಂತೆ, ಕೋಟೆಯಿಂದ ಚಾಮರಾಜನಗರಕ್ಕೆ ಹಾಸ್ಪಿಟ್ಲಿಗೆ ಹೋಗೋದಕ್ಕೆ ಅಲ್ಲೂ ಕೂಡ ಆಗಲ್ಲ ಅಂತೇಳಿ ಇಲ್ಲಿ ಕರ್ಕೊಬಂದು ಸೇರಿಸಿದಾಗ ಗುರುವಾರ ನೈಟ್ ಕರ್ಕೊಬಂದ್ರೆ ಶುಕ್ರವಾರ ಏನೋ ಹೆರಿಗೆ ಆಗೈತೆ. ಈಗ ಅವನಿಗೆ ಸದ್ಯಕ್ಕೆ ಅನ್ನ ಉಣ್ಣೋಕ್ಕೂ ಕಾಸಿರಲಿಲ್ಲ. ಆ ಮಟ್ಟದಲ್ಲಿ ಇದ್ದ. ರಾತ್ರಿ ನಮ್ಮ ನಾವು ಇರುವಷ್ಟು ದಿನ ಜೊತೆಲೇ ಇಟ್ಕೊಂಡು ನಮ್ಮನೇಲೆ ಊಟ ಕೊಡ್ತದ್ದು ನಾವು ತಂದಂಥದ್ದನ್ನೇ, ಅಥವಾ ನಾವೇನೋ ಹೋಟ್ಲಿಗೆ ನಾವು ಜೊತೆಲಿ ಕರ್ಕೊಂಡು ಊಟ ತಿಂಡಿ ಸಣ್ಣ ಪುಟ್ಟ ಐದು ರೂಪಾಯಿ ಹತ್ತು ರೂಪಾಯಿ ವಿಚಾರದಲ್ಲಿ ಸಹಾಯ ಮಾಡ್ಕೊಂಬಂದ್ವಿ. ನಿನ್ನೆ ಊರಿಗೆ ಏಳು ಗಂಟೆ ಒಂಬತ್ತುವರೆ ರಾತ್ರಿ ನಾನು ಫೋನ್ ಮೂಲಕ ಮಾತಾಡಿ, ನಾನು ಊರಿಗೆ ಹೋಗ್ತೀನಿ, ನಮ್ಮ ಮನೇಲಿ ಹೋಗಿ ಊಟ ಮಾಡು ಅಂತ ಹೇಳ್ಬಿಟ್ಟು, ನಮ್ಮ ಬೆಡ್ ಹತ್ರ ಹೋಗ್ಬಿಟ್ಟು ಊಟ ಮಾಡು ಅಂತೇಳಿ. ಅವನೇನು ಮಾಡ್ದ, ಸರಿ ಆಯ್ತಣ್ಣ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ಒಂಬತ್ತುವರೆ ಚೆನ್ನಾಗಿ ಮಾತಾಡ್ದ. ಬಟ್ ನಾನು ಊರಲ್ಲಿ ಉಳ್ಕೊಂಡು ಇಲ್ಲಿ ಏನಾಗಿದೆ ಅಂತಕ್ಕಂಥದ್ದು ನಮಗೆ ಗೊತ್ತಿಲ್ಲ. ಹಿಂಗೆ ಏಳು ಗಂಟೆಲಿ ಯಾರೋ ಫೋನ್ ಮಾಡಿ, ನಿನ್ನ ಜೊತೆಲಿದ್ನಲ್ಲ ಆ ಹುಡುಗ ತೀರ್ಕೊಂಡವನೆ ಅಂತೇಳಿ. ಏನು ಏನಾಗಿತ್ತು ಏನು ಎತ್ತ ಅಂತ ಅದಕ್ಕೆ ನಮಗೂ ಗೊತ್ತಿಲ್ಲ ಕಾರಣ, ಹಿಂಗೆ ಮಲಗಿತ್ತವೆ, ಹೆಂಗೆ ಮಲಗವನೆ ಹಂಗೆ ಇದ್ದಾನೆ ಅಂತಂದರು. ನಾನು ಫೋನ್ ಮಾಡಿದ ತಕ್ಷಣ ಬಂದೆ, ಬಂದು ನೋಡ್ರೆ ಅವನೇ ಮಲಗ.
ಇಲ್ಲಿ ಮನೆ ಕೊಡೋಕ್ಕೆ ವ್ಯವಸ್ಥೆ ಎಲ್ಲರಿಗೂ.
ಇಲ್ಲಿ ಮನೆ ಕಳಕ ವ್ಯವಸ್ಥೆ ಅಂತಂದರೆ ಇಲ್ಲೆಲ್ಲ ಹಿಂಗೆ ಬೀದಿಲಿ ಅನಾಥವಾಗಿ ಮನೆ ಕತ್ತಾರಲ್ಲ. ಈಗ ಉದಾಹರಣೆಗೆ ನಾವೇನೋ ಇಬ್ಬರು ಮೂರು ಜನ ಇರ್ತೀವಿ, ಅದು ಒಕ್ಕಡಿಗೆ ಇರಲಿ, ಮೂರು ಜನ ನಾಲ್ಕು ಜನ ಇರೋರು ಏನೋ ಮಾಡ್ಕೊಂತಾರೆ ಆರ್ಥಿಕವಾಗಿರ್ತಕ್ಕಂಥದ್ದು. ಊಟ ತಿನ್ನಿಕ್ಕೂ ಇಲ್ಲ ಅಂತಂದಾಗ ಅಲ್ಲಿ ಮೂವತ್ತು ರೂಪಾಯಿ ಕೊಟ್ಟು ಮಲಗೋದಾದ್ರೆ ಹೆಂಗೈತೆ? ಅಲ್ಲೆಲ್ಲೋ ಅಲ್ಲಿ ಒಂದು ಏನೋ ಮಾಡಿಕೊಟ್ಟವ್ರೆ. ಈಗ ಕೊರೆ ಕಾಲ ಕೊರೆ ಕಾಲ ಮಲಿಕೊಳ್ಳೋದು ಹೆಂಗೆ, ಇಬ್ಬನಿ ಬೀಳ್ತೈತೆ. ಅವನು ಅವ್ನು ಮ ಒಳಗಡೆ ಇರ್ತಕ್ಕಂಥವ್ರು ಪೇಷಂಟ್ ಆಗೋದಲ್ದಲ್ಲ ನಾವುಗಳು ಪೇಷಂಟ್ ಆಗ್ತೀವಿ. ಹಂಗಾಗಿ ಅದ್ರ ಜೊತೆಗೆ ಇಲ್ಲಿ ಕೂಡ ಒಂದಷ್ಟು ಏನಾದ್ರು ಒಂದು ಮಾಡಿಕೊಟ್ರೆ ಸಾರ್ವಜನಿಕರಿಗೆ ಅನುಕೂಲ ಆಯ್ತು. ಇಲ್ಲಿ ಬರ್ತಕ್ಕಂಥವ್ರೆಲ್ಲ ಬಡತನದಲ್ಲಿರೋ ಯಾರೋ ಸಿರಿತನದಲ್ಲಿ ಏನು ಒತ್ಕೊ ಬರಲ್ಲ. ಇರೋದ್ರಲ್ಲಿ ಇಲ್ಲಿ ಆದ ಬೀದಿಲಿ ಮನೆ ಕಳೆದು ನೋಡಿ, ನಾನು ಬಂದ ದಿವಸ ಏನು ಅನ್ಕೊಂಡೆ ಅಂದರೆ, ನಾವು ಕೂಡ ನಾನು ಗುರುವಾರ ದಿವಸ ಹತ್ತು ಗಂಟೆಗೆ ಬಂದಿದ್ದು, ಯಾಕೆ ಹಿಂಗೆ ಚಾಪೆ ಹಾಸ್ಕೊಂಡು ಮಲಗಿದ್ದರು ಅನ್ಕೊಂಡೆ. ಯಾಕೆ ಮಲಗೋರು ಒಳಗೆ ಒಬ್ಬರನ್ನೇ ಬಿಡೋದು, ಬಟ್ ಒಬ್ರಿಗೆ ಉಳ್ ಉಳಿಸ್ಕೊಳ್ಳೋದು ಒಬ್ರಿಗೆ. ಇಲ್ಲೆಲ್ಲ ಮಲಿಕಳ್ದು ಇನ್ನೆಲ್ಗೆ ಹೋಗ್ತಾರೆ? ಅವ್ರ ಪೇಷಂಟ್ ಕಾಯ್ಕೊಳ್ಳೋ ಜವಾಬ್ದಾರಿ ಯಾವುದು ತಾನೆ? ಏನು ಮಾಡಬೇಕು? ಚಳಿ ವ್ಯವಸ್ಥೆ ಹೆಂಗಿದೆ ಏನು ಗೊತ್ತಿಲ್ಲ ನಂಗೆ, ಬೇರೆ ವಿಚಾರ. ಅಲ್ಲಿ ಮೂವತ್ತು ರೂಪಾಯಿ ಅನ್ನ ತಿನ್ನೋಕೆ ಕಾಸಿಲ್ಲ ಅಪ್ಪನ ಹತ್ರ, ಹೊಸಿ ಹೊಟ್ಟೆ ಉರಿಯೋಕ್ಕಿಲ್ಲ ನನಗೆ. ನಾಲ್ಕು ದಿವಸದಿಂದ ಜೊತೇಲಿ ಇದ್ಕೊಂಡು ಎಲ್ಲ ಟ್ರೀಟ್ಮೆಂಟು ತಗೊಂಡಂಥ ವ್ಯಕ್ತಿ ಇವತ್ತು ತೀರ್ಕೊಂಡಂದ್ರೆ ನಮ್ಗೆ ಹೊಟ್ಟೆ ಉರಿತು. ಏಳು ಗಂಟೆಗೆ ಯಾರೋ ಫೋನ್ ಮಾಡಿದ್ರು, ಎಂಟು ಗಂಟೆ ನಾನು ಇಲ್ಲಿ ಬಂದೆ. ನಾವು ಸುರೇಶ್ ಅಂತೇಳಿ ಸರ್, ನಾವು ಪಾಂಡವಪುರದ ಹತ್ರ ವಡ್ರಳ್ಳಿ ಸರ್.